ಎಲ್ಲ ಮರೆತಿರುವಾಗ ಇಲ್ಲ ಸಲ್ಲದ ನೆವವ ಹೂಡಿ ಬರದಿರು ಮತ್ತೆ ಹಳೆಯ ನೆನಪೇ. ಕಲ್ಲಿನಂದದಿ ಬಿತ್ತು ತಿಳಿಯ.
ಎಲ್ಲ ಮರೆತಿರುವಾಗ ಇಲ್ಲ ಸಲ್ಲದ ನೆವವ ಹೂಡಿ ಬರದಿರು ಮತ್ತೆ ಹಳೆಯ ನೆನಪೇ ಎಂದು ರೇಡಿಯೋದಲ್ಲಿ ಬರುತ್ತಿದ್ದ ಹಾಡನ್ನು ಕೇಳುತ್ತಾ ಕುಳಿತ ಸುಲೋಚನಾ ಹೋಳುಗಾಯಿ ಉಪ್ಪಿನಕಾಯಿ ಮಾಡಲು ಒಂದೊಂದನ್ನೇ ಒರೆಸುತ್ತಾ ಮಾವಿನಕಾಯಿ ಹೆಚ್ಚುತ್ತಿದ್ದಳು. ಏಕೋ ಮನಸ್ಸು ಹಾಡು ಕೇಳುತ್ತಿದ್ದಂತೆ ಭಾರವಾಯಿತು. ಏಳಿಗೆ ಮಣೆ ಮೇಲೆ ಕುಳಿತಿದ್ದ ಅವಳು ನಿಸ್ತೇಜವಾಗಿ ಕುಳಿತು ಬಿಟ್ಟಳು. ಕಣ್ಣಲ್ಲಿ ಬಳಬಳನೆ ನೀರು ಸುರಿಯತೊಡಗಿತು. ಸುಲೋಚನಾಳಿಗೆ ಕೂಡ ಶಾಂತಮ್ಮತ್ತೆ ಬಹಳವಾಗಿ ನೆನಪಾಗಿ ಕಾಡತೊಡಗಿದರು. ಶಾಂತಮ್ಮತ್ತೆ ಎಪ್ಪತ್ತರಿಂದ ಎಪ್ಪತ್ತೈದರ ಆಸುಪಾಸಿನ ಹೆಂಗಸು. ವಯಸ್ಸು ಅಷ್ಟಾಗಿದ್ದರೂ ಕೂಡ ತೆಳ್ಳಗಿದ್ದರೂ ಗಟ್ಟಿ ಜೀವ, ಬಾಲವಿಧವೆ. ಸಣ್ಣ ವಯಸ್ಸಿನಲ್ಲಿ ಅವರಿವರ ಬಾಣಂತನ, ಸಾರಿನ ಪುಡಿ, ಸಾಂಬಾರ್ ಪುಡಿ ಕುಟ್ಟಿಕೊಡುವುದು, ಅವರಿವರ ಮನೆಯ ಹಬ್ಬ ಹರಿದಿನ, ಮನೆಯ ಕಾರ್ಯಕ್ರಮಗಳಿಗೆ ನೆರವಾಗುವುದು, ಅವರು ಕೊಡುವ ಪುಡಿ ಕಾಸಿನಿಂದ ಆ ಆ ಕಾಲಕ್ಕೆ ಅವರವರ ಮನೆಯಲ್ಲೇ ಅವರ ಜೀವನ ಸಾಗಿತ್ತು. ಸುಲೋಚನಾಳ ಜೊತೆಗಿನ ಅವಳ ಸಂಬಂಧ ಬಹಳ ದೂರದ್ದು. ಒಂದು ದಿನ ಹೀಗೆ ಅವರದೊಂದು ಬ್ಯಾಗ್ ಹಿಡಿದುಕೊಂಡು ಅವಳ ಮನೆಗೆ ಬಂದಿದ್ದರು. ಅವರು ಯಾರದ್ದಾದರೂ ಮನೆಗೆ ಹೋದರೆ ಅದೇ ಅವಳ ದೀರ್ಘಕಾಲದ ನಿವಾಸ ಎಂದು ಕೇಳಿದ್ದಳು. ಹಾಗಾಗಿ ಅವರು ಪ್ರವೇಶಿಸುತ್ತಿದ್ದಂತೆ ಸುಲೋಚನಾಳಿಗೆ ಒಮ್ಮೆಲೆ ದಿಗಿಲಾಯಿತು. ನಾನು ಗುರ್ತ ಸಿಗ್ತೇನೆ ತಾಯಿ, ನಾನು ನಿನ್ನಪ್ಪನ ಸೋದರತ್ತೆಯ ಓರಗಿತ್ತಿ ತಂಗಿ, ಒಂದು ಲೋಟ ನೀರು ಕೊಡಮ್ಮ. ಆಚೆ ತೋಟದ ಶಾನುಭೋಗರ ಮಗಳ ಬಾಣಂತನಕ್ಕೆ ಬಂದಿದ್ದೆ. ಅವಳು ನಿನ್ನೆ ಅವಳ ಗಂಡನ ಮನೆಗೆ ಹೋದ್ಲು. ನಿನ್ನ ಮನೆ ಹತ್ರದಲ್ಲೇ ಇದೆ ಅಂತ ಗೊತ್ತಾಯ್ತು, ಅದಕ್ಕೆ ನಾನು ಇವತ್ತು ನಿನ್ನ ಮನೆಗೆ ಬಂದೆ ಎನ್ನುತ್ತಿದ್ದಂತೆ ಒಳಗಿಂದ ಅವಳ ಗಂಡ ಹೊರಬಂದಾಗ, ಓ, ಇವನು ನಿನ್ನ ಗಂಡನಾ? ಚೆನ್ನಾಗಿದೇನಪ್ಪ? ನಿನ್ನ ಹೆಂಡತಿ ನನ್ನ ನೆಂಟರು. ನಾನು ಸ್ವಲ್ಪ ದಿನ ಇಲ್ಲೇ ಇರ್ತೀನಿ. ವಯಸ್ಸಾದ ಜೀವ, ನಾಲ್ಕಾರು ದಿನ ನಿಮ್ಗೆ ಸಹಾಯ ಆಗಿ ಹೋಗ್ತೀನಿ, ಬೇಜಾರಿಲ್ಲ ತಾನೇ ಎಂದು ಕೇಳಿದಾಗ ಅವರಿಬ್ಬರೂ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡರು. ಸುಲೋಚನಾಳನ್ನು ಅವನು ಸಿಡುಕಿನಲ್ಲಿ ಒಮ್ಮೆ ನೋಡುತ್ತಾ ಏನನ್ನೂ ಹೇಳದೆ ಒಳನಡೆದ. ಎಂತ ಅಡುಗೆ ಮಾಡ್ತಿದ್ದಿ? ಕಾಯಿ ತುರಿದುಕೊಡ್ಲಾ? ಒಂದು ಗುಟುಕು ಕಾಫಿ ಮಾಡ್ಕೊಡು ಮಗಳೇ, ಬಾಯಾರಿಕೆ ಆಗ್ತಿದೆ ಎನ್ನುತ್ತಾ ಅಡುಗೆ ಮನೆ ಹೊಕ್ಕವರು ಅವಳ ಮನೆಯ ಬಹುದಿನದ ಭಾಗವಾದರು. ಸಂಜೆ ಮಕ್ಕಳು ಮನೆಗೆ ಬರುತ್ತಿದ್ದಂತೆ ಹೊಸ ಅಜ್ಜಿ ಪ್ರಿಯವಾದರು.
ದಿನವೂ ಬೇಗ ಎದ್ದು ಹೂ ಕೊಯ್ದು ದೇವರಿಗೆ ಮಾಲೆ ಮಾಡುವುದು, ರಂಗೋಲಿ ಹಾಕುವುದು, ಮಕ್ಕಳಿಗೆ ಸ್ತೋತ್ರ ಹೇಳಿಕೊಡುವುದು, ಒಣಗಿದ ಬಟ್ಟೆಯನ್ನು ಮಡಚಿಡುವುದು, ಹತ್ತಿಯಿಂದ ಬತ್ತಿ ಮಾಡುವುದು, ಹೀಗೆ ಸಾಗಿತ್ತು ಅವರ ದಿನಚರಿ. ಆದರೆ ಅವರು ಇದನ್ನೆಲ್ಲ ಸುಮ್ಮನೆ ಮಾಡುತ್ತಿದ್ದರೆ? ಇಲ್ಲ. ಅವರ ಗಟ್ಟಿತನಕ್ಕೆ ಇದ್ದ ಒಂದೇ ಒಂದು ಬಲವೆಂದರೆ ಅದು ಮಾತು. ಸುಲೋಚನಾಳ ಸಮಯ ಸ್ವಲ್ಪವೂ ವ್ಯರ್ಥವಾಗದಂತೆ ತನ್ನ ಮಾತಿನಲ್ಲೇ ನೋಡಿಕೊಳ್ಳುತ್ತಿದ್ದರು. ಸುಲೋಚನಾಳಿಗೆ ಮೊದಮೊದಲು ಕಿರಿಕಿರಿಯಾಗುತ್ತಿತ್ತು. ನಂತರ ಅವರು ಹೇಳಿದ್ದೆಲ್ಲ ಕೇಳಿಸುತ್ತಿತ್ತು. ಆದರೆ ಅವಳು ಆಲಿಸುತ್ತಿರಲಿಲ್ಲ. ಅವರು ಹೋಗಿ ಬಂದ ಮನೆಯವರ ವಿಷಯ, ಬಾಣಂತನದ ವಿಷಯ, ಆಸ್ತಿ ಪಾಲು, ಅತ್ತೆ ಸೊಸೆ ಜಗಳ, ಕಾಯಿಲೆಗಳಿಗೆ ಔಷಧಿ, ಹೀಗೆ ಎಷ್ಟೆಲ್ಲ ವಿಚಾರಗಳು ಅವರಿಂದ ಖಾಲಿ ಮಾಡಿಕೊಂಡು ಅವಳ ತಲೆಯಲ್ಲಿ ತುಂಬ ಬಯಸಿದ್ದರು. ಅವರ ಸಹಾಯದಿಂದ ಸುಲೋಚನಾಳಿಗೆ ಸಾಕಷ್ಟು ಸಮಯ ಮಿಗುತ್ತಿತ್ತು. ಹಾಗಾಗಿ ಅವಳ ಬಹಳ ದಿನದ ಆಸೆ ಟೈಲರಿಂಗ್ ಟ್ರೈನಿಂಗ್ ಮುಗಿಸಿಕೊಂಡು ಶಾಂತಮ್ಮತ್ತೆಗೂ ಒಂದೆರಡು ರವಿಕೆ ಒಳಲಂಗ ಹೊಲಿದುಕೊಟ್ಟಳು. ಆಗೆಲ್ಲ ಅವರದೇ ಕೈರುಚಿಯ ಅಡುಗೆ, ದಿನಕ್ಕೊಂದು ತಂಬುಳಿ, ಚಟ್ನಿ, ಮೆಂತ್ಯ ಗೊಜ್ಜು, ಹೀಗೆ. ಇದರ ಮಧ್ಯೆ ಅವಳ ಗಂಡನಿಗೆ ತೀರಾ ವೈಯಕ್ತಿಕ ಜೀವನ ವೈಖರಿ ಬದಲಾದದ್ದಕ್ಕೆ ಸಿಟ್ಟಿತ್ತು ಅವರ ಮೇಲೆ. ಶಾಂತಮ್ಮತ್ತೆಯ ಬಗ್ಗೆ ಹೊಗಳಿ ಅವಳೇನಾದರೂ ಅವನ ಬಳಿ ಹೇಳಿದಾಗ ಅವನು ತೋರಿಸುವ ಅನಾಸಕ್ತಿ ಭಾವ ಅವಳಿಗೆ ಸಿಟ್ಟು ತರಿಸುತ್ತಿತ್ತು. ನೀವು ಹೆಂಗಸ್ರು ಬಹಳ ಬೇಗ ಚೇಂಜ್ ಆಗ್ಬಿಡ್ತೀರಪ್ಪ. ಮೊದ್ಲು ಮೊದ್ಲು ಅವರು ಇರೋದಕ್ಕೆ ಸಿಟ್ಟು ಮಾಡ್ತಿದ್ದೆ, ಈಗೇನು ಭಾರಿ ಅವರ ಪರವಹಿಸಿ ಮಾತಾಡ್ತೀಯಾ ಎಂದು ಅವನೊಮ್ಮೆ ಅಂದಾಗ, ನಾವು ಪರಿಸ್ಥಿತಿಗೆ ತಕ್ಕಂತೆ ಸ್ವಲ್ಪನಾದ್ರೂ ಬದಲಾಗ್ತೀವಿ, ನೀವು ಆಗೋದೇ ಇಲ್ಲಲ್ಲ, ಅದೇ ಬೇಜಾರು ಅಂದಿದ್ದಳು. ನೀನೇನು ಅವರನ್ನು ಪರ್ಮನೆಂಟ್ ಇಟ್ಕೊಳ್ಬೇಕು ಅಂತ ಇದೆಯೋ ಹೇಗೆ ಎಂದಾಗ, ಇರ್ಲಿ ಬಿಡಿ ಪಾಪ, ನಾನೇನು ಬೇಡ ಅನ್ನೋಲ್ಲ, ನಿಮ್ಮಮ್ಮ ಬದುಕಿದ್ರೆ ಇರ್ತಾ ಇರ್ಲಿಲ್ವಾ ನಮ್ ಜೊತೆ ಈಗ, ಹಾಗೇನಪ್ಪ ಇದು ಎಂದು ಅವಳೆಂದಾಗ, ಸಾಕು ಸುಮ್ನಿರು, ನಿನ್ನ ಅನುಕೂಲಕ್ಕೆ ಅವರನ್ನ ನನ್ನ ಅಮ್ಮನಿಗೆ ಹೋಲಿಸ್ಬೇಡ ಅಂದ. ನನ್ನ ಅನುಕೂಲಕ್ಕೆ ಅಂತ ಮಾತ್ರ ಹೇಳ್ಬೇಡಿ, ಅವರನ್ನ ನಾನು ಇಲ್ಲಿ ಕೆಲಸಕ್ಕೆ ಇಟ್ಕೊಂಡಿಲ್ಲ ಎಂದು ಬಿರುಸಾಗಿಯೇ ನುಡಿದಳು. ಶಾಂತಮ್ಮತ್ತೆಗೆ ಒಮ್ಮೆ ಜ್ವರ ಬಂದಾಗಲಂತೂ ಮಾತ್ರೆಯನ್ನು ಬೇರೆಯವರ ಕೈಯಿಂದ ತರಿಸಿಕೊಂಡಿದ್ದಳು. ಗಂಡಸರು ಯಾಕೆ ಹೀಗೆ ಇರ್ತಾರೋ ಎಂದು ನೊಂದುಕೊಂಡಿದ್ದಳು. ಅದೊಂದು ದಿನ ಇವರು ಪರ್ಸ್ ಇಟ್ಟ ಕಡೆ ಇಲ್ಲ ಎಂದು ಕೂಗಾಡಿದ್ದರು. ಅದರಲ್ಲಿ ಕೆಲಸದವರಿಗೆ ಕೊಡೋ ಹಣ ಇಟ್ಟಿದ್ದೆ, ಒಂದು ಚೂರು ಜವಾಬ್ದಾರಿ ಬೇಡ್ವಾ ಎಂದೆಲ್ಲ ಅನ್ನುವಾಗ ಸುಲೋಚನಾ ಸಹಿಸಿಕೊಂಡಳು. ಆದರೆ ಅವನು ಮುಂದುವರಿಯುತ್ತಾ, ಯಾರ್ಯಾರನ್ನೋ ಮನೆಗೆ ಸೇರಿಸ್ಕೊಂಡು ಬಿಡ್ತೀಯಾ, ನಂಗೆ ತೊಂದರೆ ಕೊಡ್ತೀಯಾ ಅಂದಾಗ ಮಾತ್ರ ಅವಳಿಗೆ ಸಹಿಸಲು ಆಗಲಿಲ್ಲ. ವಯಸ್ಸಾದವರಿಗೆ ಬೆಲೆ ಹೇಗೆ ಕೊಡಬೇಕು ಅಂತ ನಿಮಗೆ ಹೇಳಿಕೊಡೋಷ್ಟು ದೊಡ್ಡವಳಲ್ಲ ನಾನು, ಆದರೆ ಅದು ನಿಮ್ಮ ಮನಸ್ಸಾಕ್ಷಿಗೆ ಅನ್ನಿಸಬೇಕು. ತಾಯಿಯಷ್ಟು ವಯಸ್ಸಾಗಿದೆ ಅವರಿಗೆ, ನೀವು ಇಷ್ಟೊಂದು ಕ್ರೂರಿ ಅಂತ ಮಾತ್ರ ಅಂದುಕೊಂಡಿರ್ಲಿಲ್ಲ.
ತಾಳ್ಮೆಯಿಂದ ಹುಡುಕಿ, ನಿಮ್ಮ ಪರ್ಸ್ ಸಿಗುತ್ತೆ. ಹಾಗೆ ನೀವು ಕಳ್ಕೊಂಡಿರೋ ಪ್ರೀತಿ, ಮರ್ಯಾದೆ, ಗೌರವ ಕೊಡೋ ಗುಣನೂ ಹುಡುಕಿ ಒಂದು ಚೂರು ಎಂದಳು. ಇದೆಲ್ಲವನ್ನು ಶಾಂತಮ್ಮತ್ತೆ ಕೇಳಿಸಿಕೊಳ್ಳುತ್ತಲೇ ಇದ್ದಳು. ತನ್ನಿಂದಾಗಿ ನೆಮ್ಮದಿ ಇಲ್ಲದಂತಾದದ್ದಕ್ಕೆ ಬಹುವಾಗಿ ನೊಂದುಕೊಂಡಿದ್ದಳು. ಶಾಂತಮ್ಮತ್ತೆಗೆ ಮುಖ ತೋರಿಸಲಾಗದೆ ಕೋಣೆಯೊಳಗೆ ಹುದುಕಿಕೊಂಡಳು ಸುಲೋಚನಾ. ಅವಳ ಗಂಡ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟ ಸ್ವಲ್ಪ ಹೊತ್ತಿನ ನಂತರ ಅತ್ತೆ ಒಳಬಂದರು. ತಾಯಿ ಸುಲೋಚನಾ, ಮಲ್ಗಿದ್ಯೇನಮ್ಮ? ಇಲ್ಲ ಅತ್ತೆ, ಬನ್ನಿ ಬನ್ನಿ ಎಂದಳು ಬೇಸರದಿಂದಲೇ. ನಂಗೋಸ್ಕರ ಏನೂ ಮನ್ಸಿಗೆ ಹಚ್ಕೊಳ್ಬೇಡಮ್ಮ ಮಗಳೇ ಎಂದಾಗ ಅವಳಿಗೆ ಅಳುವೇ ಬಂದು ಬಿಟ್ಟಿತು. ಅಲ್ಲ ಅತ್ತೆ, ಬೇಜಾರಾಗಿರೋದು ನಿಮಗೆ. ಇವರು ಏನೇನೆಲ್ಲ ಮಾತಾಡಿಬಿಟ್ರು. ಅವರು ಹಾಗೆಲ್ಲ ಮಾತಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಕ್ಷಮಿಸಿ ಅತ್ತೆ ಅಂದಳು. ಅಯ್ಯೋ ಬಿಡು ತಾಯಿ, ಏಳು ಏಳು, ಊಟಕ್ಕೆ ಏನು ಮಾಡ್ತಿ ನೋಡು, ನಾನು ಕೈ ಜೋಡಿಸ್ತೀನಿ. ಹಾಗೆ ಮಕ್ಕಳು ಮನೆ ಸೇರಿದ ಮೇಲೆ ಅವಕ್ಕೆ ಮಾತಾಡಿಸಿ ನಾನು ಹೊರಟು ಬಿಡ್ತೀನಿ ಅಂದಾಗಲಂತೂ ಸುಲೋಚನಾಳಿಗೆ ಆಘಾತವಾದಂತಾಯಿತು. ಅಯ್ಯೋ ಹೀಗೆಲ್ಲ ಹೇಳ್ಬೇಡಿ ಅತ್ತೆ, ಇವರಿಗೆ ನಾನು ಹೇಳ್ತೀನಿ. ಹಾಗೆಲ್ಲ ಮಾಡಬೇಡ ತಾಯಿ, ಅವನು ನಿನ್ನ ಗಂಡನಮ್ಮ, ನಿಂಗೆ ನಾನಲ್ಲ ಅವನೇ ಮುಖ್ಯ. ನಾನು ಹೋದ್ಮೇಲೆ ಎಲ್ಲ ಸರಿ ಹೋಗತ್ತೆ ಎಂದಾಗ ಅವಳು ಮತ್ತಷ್ಟು ಕುಸಿದಳು. ಎಲ್ಲಿಗಂತ ಹೋಗ್ತೀರಿ ಅತ್ತೆ? ಇಷ್ಟು ವರ್ಷ ದೇವರು ನಂಗೆ ನೆಲೆ ಕೊಟ್ಟಿದಾನಮ್ಮ, ಇನ್ನೂ ಕೊಡ್ತಾನೆ. ನೆಲೆ ಸಿಗೋ ತನಕ ಮುಂದೆ ಹೋಗ್ತಾ ಇರ್ತೀನಿ ಅಷ್ಟೇ. ಏಳು ತಾಯಿ ಏಳು ಅಂದರು. ನೀವು ನಮ್ಮ ಮನೆಯಲ್ಲೇ ಇರ್ತೀರಿ ಅಂತ ಆಸೆ ಪಟ್ಟಿದ್ದೆ, ಹಿರಿ ಜೀವ ಒಂದು ಮನೆಯಲ್ಲಿ ಇದೆ ಅಂತ ಖುಷಿಯಾಗಿತ್ತು ಎಂದು ಮಗುವಂತೆ ಅತ್ತಳು. ಶಾಂತಮತ್ತೆಯೂ ನೊಂದುಕೊಂಡು, ಅಳಬೇಡ ಮಗಳೇ, ಇಲ್ಲೇ ಹತ್ತಿರದಲ್ಲೇ ಯಾರದ್ದಾದ್ರೂ ಮನೆ ಸಿಗುತ್ತಾ ನೋಡ್ತೀನಿ, ನಿಮ್ಮನ್ನೆಲ್ಲ ಮತ್ತೆ ಮತ್ತೆ ನೋಡಬಹುದಲ್ವಾ ಅಂದರು. ಅವಳನ್ನು ಕರೆದುಕೊಂಡು ಅಡುಗೆ ಮಾಡಲು ಹೊರಟರು. ಸಂಜೆ ಅವಳ ಗಂಡ ಬಂದಾಗ ಶಾಂತಮ್ಮತ್ತೆ ಇರಲಿಲ್ಲ. ಮಕ್ಕಳು ಅತ್ತು ಮುಗಿಸಿದ್ದರು. ಕೊಟ್ಟಿಗೆ ಕಟ್ಟೆ ಮೇಲೆ ಅವನು ಮರೆತು ಬಂದಿದ್ದ ಪರ್ಸನ್ನು ಕೆಲಸದವ ತಂದು ಕೊಟ್ಟಾಗ ಸುಲೋಚನಾ ಅವನನ್ನು ದುರುಗುಟ್ಟಿ ನೋಡಿದ್ದಳು. ಇದಾದ ನಂತರ ಎಷ್ಟೋ ದಿನ ಅವಳು ಅವನೊಡನೆ ಸರಿಯಾಗಿ ಮಾತಾಡಿರಲಿಲ್ಲ. ವಾಸ್ತವಕ್ಕೆ ಮರಳಿದ ಸುಲೋಚನಾ ಕಣ್ಣೊರೆಸಿಕೊಂಡು ಪಕ್ಕದ ಹಳ್ಳಿಯಲ್ಲಿ ಇರುವ ತನ್ನ ದೂರದ ಸಂಬಂಧಿ ಗೆಳತಿಯ ಮನೆಯ ಸಮಾರಂಭಕ್ಕೆ ಹೊರಡಲು ಲಘು ಬಗೆಯಿಂದ ಎದ್ದಳು. ತಯಾರಾಗಿ ಗಂಡನೊಡನೆ ಹೋದಳು. ಸಾಕಷ್ಟು ಜನ ಸೇರಿದ್ದರು. ಎಲ್ಲರನ್ನೂ ಮಾತಾಡಿಸಿ ಕೂತಾಗ ಆಪ್ತವಾದ ಕೈಯೊಂದು ಬೆನ್ನು ಸವರಿದಂತೆ ಎನಿಸಿತು. ತಿರುಗಿ ನೋಡಿದಳು. ಅರೆ ಶಾಂತಮ್ಮತ್ತೆ! ಎದ್ದವಳೇ ಅವರನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಕಣ್ಣು ತುಂಬಿ ಬಂದಿತ್ತು. ಅತ್ತೆ, ನೀವು ಇಲ್ಲಿ? ಎಲ್ಲಿರೋದು ನೀವೀಗ? ಅಡುಗೆ ಕೆಲಸಕ್ಕೆ ಬಂದಿದ್ದೀರೋ ಹೇಗೆ ಎನ್ನುತ್ತಿದ್ದಂತೆ ಅಲ್ಲೇ ಇದ್ದ ಅವಳ ಗೆಳತಿ ಮಾತು ಸೇರಿಸಿದಳು. ಅವರು ನಮ್ಮಲ್ಲೇ ಇದ್ದಾರೆ ಕಣೆ ಈಗ.
ನಿಮ್ಮಲ್ಲಿ ಅವರು ಇದ್ದ ವಿಷಯನೂ ಹೇಳಿದ್ರು. ಅವರು ಯಾವಾಗ್ಲೂ ನಿನ್ನ ಬಗ್ಗೆನೇ ಹೇಳ್ತಾ ಇರ್ತಾರೆ ನೋಡು. ನಮ್ಮಲ್ಲಿ ಹಿರಿಜೀವ ಇಲ್ಲದೆ ಒಂಥರ ಹಿಂಸೆ ಆಗಿತ್ತು. ಅವರು ಬಂದು ನನಗೆ ನೆಮ್ಮದಿಯಾಯ್ತು. ಇವರ ಕಾಲಗುಣದಿಂದ ಎಷ್ಟೋ ವರ್ಷದ ನಂತರ ನನ್ನದೂ ಒಂದು ತೊಟ್ಟಿಲು ಈ ಮನೇಲಿ ಕಟ್ಟೋ ಭಾಗ್ಯ ಸಿಕ್ಕಿದೆ ನೋಡು ಅಂದಾಗ ತುಂಬಾ ಖುಷಿಯಾಯ್ತು. ಇದನ್ನೆಲ್ಲ ಹೇಳುವಾಗ ಪಕ್ಕದಲ್ಲೇ ಕುಳಿತಿದ್ದ ಗಂಡನತ್ತ ಸಿಡುಕಿನಿಂದ ನೋಡಿದ್ದಳು. ತುಂಬಾ ಖುಷಿಯಾಯ್ತು ಅತ್ತೆ, ನಿಮಗೆ ಒಳ್ಳೆ ಮನೆನೇ ಸಿಕ್ಕಿದೆ. ಇನ್ನು ಮತ್ತೆಲ್ಲೂ ಹೋಗೋದು ಬೇಡ ನೀವು. ಈ ಇಳಿ ವಯಸ್ಸಿನಲ್ಲಿ ನಿಮಗೆ ನೆಮ್ಮದಿಯ ನೆಲೆ ಸಿಕ್ತು ಎಂದಳು. ಇದಕ್ಕೆಲ್ಲ ಕಾರಣ ನಿನ್ನ ಗಂಡನೇ ಕಣಮ್ಮ. ನಿಮ್ಮ ಮನೆಯಿಂದ ಹೊರಟಾಗ ದಾರಿಲಿ ನಿನ್ನ ಗಂಡ ಸಿಕ್ಕಿದ್ನಮ್ಮ. ವಾಪಸ್ ಬನ್ನಿ ಅಂತಾನೂ ಹೇಳ್ದ, ನಾನೇ ಒಪ್ಲಿಲ್ಲ. ಆಗ ಎಲ್ಲೆಲ್ಲೋ ಫೋನ್ ಮಾಡಿ ತಿಳ್ಕೊಂಡು ಇಲ್ಲಿಗೆ ಕರ್ಕೊಂಡು ಬಂದ ಅಂದಾಗ ಆಶ್ಚರ್ಯ ಆನಂದ ಒಟ್ಟಿಗೆ ಆಯಿತು. ಕೊನೆಗೂ ಇವರನ್ನ ಬದಲಾಯಿಸಿ ಬಿಟ್ಟಿಯಲ್ಲ ಅತ್ತೆ ಅಂದಾಗ ಎಲ್ಲರೂ ನಕ್ಕರು. ಹೊರಡುವಾಗ ಇಬ್ಬರು ಅವರ ಆಶೀರ್ವಾದ ಪಡೆದರು. ಹಿರಿ ಜೀವ ಹಿರಿತನದ ನೆಲೆಯನ್ನೇ ಪಡೆದಿತ್ತು.